ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಿರೋ ರೀಸನ್ ಏನಂತ ಅಂದರೆ, ಸುಮ ಗೌಡ್ರು ಮನೆ ಅಂತ ಒಂದು ಕುಕ್ಕಿಂಗ್ ಚಾನಲ್ ಇದೆ. ಆ ಚಾನಲ್ ಬರೋಕ್ಕೂ ಮುಂಚೆ ಸ್ವಾತಿ ಗೌಡ ಅಂತ ಅವ್ರದ್ದು ವ್ಲಾಗ್ ಚಾನಲ್ ಇದೆ. ವ್ಲಾ ಸ್ವಾತಿ ಗೌಡ ಮತ್ತು ಸುಮ ಗೌಡ್ರು ಮನೆ ಇಬ್ಬರು ಅಮ್ಮ ಮಗಳು. ನೋಡ್ತಿದ್ದೀರಲ್ಲ ನೀವು, ಫೋಟೋ ಹಾಕಿದ್ದೀನಿ, ಅಮ್ಮ ಮಗಳು. ತುಂಬ ಜನಕ್ಕೆ ಗೊತ್ತು ಇವರು, ತುಂಬ ಫೇಮಸ್ ಆಗಿದ್ದಾರೆ, ಯೂಟ್ಯೂಬ್ ಚಾನಲ್ ಮಾಡ್ತಿದ್ದಾರೆ. ಈಗ ರೀಸೆಂಟಾಗಿ ಸುಮಾ ಆಂಟಿಗೆ ಕ್ಯಾನ್ಸರ್ ಬಂದಿತ್ತು. ಅದಕ್ಕೆ ತುಂಬ ಕಡೆ ಎಲ್ಲ ತೋರಿಸ್ತಾಯಿದ್ರು, ಹಾಸ್ಪಿಟಲ್ಗಳ ಕಡೆ ತೋರಿಸಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದು ಮುಖ, ಅಷ್ಟು ಕ್ಯೂಟಾಗೆ ಅಮ್ಮ ಮಗಳಿಗಿಂತ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅಮ್ಮ ಮಗಳು ಅಂತ ಅಂದರೆ ಯಾರೂ ನಂಬ್ತಾನೆ ಇರಲಿಲ್ಲ, ಅಷ್ಟು ಕ್ಯೂಟಾಗಿದ್ದವರು. ಈಗ ಕ್ಯಾನ್ಸರ್ ಅನ್ನೋದೊಂದು ಬಂದಮೇಲೆ ಅವರು ತುಂಬ ವೀಕ್ ಆಗಿದ್ದರು. ಅವ್ರನ್ನ ನೋಡೋದಕ್ಕೆ ಆಗ್ತಿರಲಿಲ್ಲ, ತುಂಬ ಸಂಕಟ ಅನ್ಸೋದು. ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಆದರೆ ಅವ್ರನ್ನ ನೋಡ್ತಿದ್ರೆ ನಮಗೆ ಒಂಥರ ನಮಗೇನೋ ಸಂಬಂಧ ಇದೆ ಅಂತ ಕಣ್ಣಲ್ಲಿ ನೀರು ತುಂಬ ತುಂಬ್ಕೊಳ್ಳೋದು, ಕಣ್ಣಲ್ಲಿ ನೀರು ಬರೋದು. ಅಂಥದ್ರಲ್ಲಿ ಅಷ್ಟು ಚೆನ್ನಾಗಿದ್ದಿದ್ದು ಫ್ಯಾಮಿಲಿ ಇದ್ದಕ್ಕಿದ್ದಂಗೆ ಕ್ಯಾನ್ಸರ್ ಅನ್ನೋದೊಂದು ಬಂದ್ಬಿಟ್ಟು ಅವ್ರ ಫ್ಯಾಮಿಲಿ ನಗುನೇ ಕಿತ್ಕೊಂಡ್ಬಿಡ್ತು. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಯಾರಿಗೂ ಶತ್ರುಗೂ ಇಂಥ ಕಷ್ಟ ಬರೋದು ಬೇಡ ಅಂತ ಅನಿಸುತ್ತೆ. ನಮಗೂ ನೋಡ್ತಿದ್ರೆ ನಮಗೂ ಸಖತ್ತು ಬೇಜಾರು ಅನ್ಸೋದು, ಯಾಕಪ್ಪ ದೇವರು ಈ ಫ್ಯಾಮಿಲಿಗೆ ಇಂಥ ಕಷ್ಟ ಕೊಟ್ಟ ಅಂತ ನಮಗೂ ಸಖತ್ತು ಸಂಕಟ ಅಂತ ಅನ್ಸೋದು. ನೋಡಿದ್ರೆ ಹಾಸ್ಪಿಟಲ್ಗೆ ತುಂಬ ತೋರಿಸ್ತಿದ್ರು ಸ್ವಾತಿ ಗೌಡ ಅವರು ಮತ್ತು ಅವ್ರ ಮಗ ಸುಹಾಸ್ ಕೂಡ ತುಂಬ ಒಂದಲ್ಲ ಅಂತ ಬೇರೆ ಬೇರೆ ಕಡೆ ಹಾಸ್ಪಿಟಲ್ಗೆಲ್ಲ ತೋರಿಸಿ ಉಳ್ಸ್ಕೊತೀನಿ ಅಂತ ಭರವಸೆಲಿದ್ದರು. ನೋಡಿದ್ರೆ ಸಡನ್ನಾಗಿ ಅವರು ಡೆತ್ ಆಗಿದ್ದಾರೆ. ಆದರೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಅವ್ರ ಫ್ಯಾಮಿಲಿಗೆ ಕೊಡಲಿ ಅಂತ ಹೇಳಿ ನಾವು ಕೂಡ ಪ್ರೇ ಮಾಡೋಣ ದೇವರಲ್ಲಿ. ನಮಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ, ಇನ್ನು ಅವ್ರ ಫ್ಯಾಮಿಲಿಗೆ ಹೇಗೆ ತಡ್ಕೊತಾರೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಒಂಥರ ಮನಸ್ಸಿಗೆ ಆಘಾತ ಅನ್ನೋದಂತ ಆಗಿದೆ. ಹೇಗೆ ನಿಭಾಯಿಸ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ನನಗೆ. ಅವ್ರ ತಂದೆ ನಿಜವಾಗ್ಲೂ ಆ ಮಗು ಥರ ನೋಡ್ಕೊಂಡಿದ್ದಾರೆ ಅವ್ರ ಹೆಂಡ್ತಿನ. ತುಂಬ ವರ್ಷದಿಂದ ಮದುವೆ ಆಗಿ ಜೊತೆಗಿದ್ದು ಇವಾಗ ಅದನ್ನು ಹೆಂಗೆ ಸಹಿಸ್ಕೊಂಡು ಮುಂದೆ ಹೇಗೆ ಅವ್ರ ಜೀವನ ಮಾಡ್ತಾರೆ ಅನ್ನೋದು ಕೂಡ ಊಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಅಷ್ಟು ಹಾಸ್ಪಿಟಲ್ಲಿ ಇವಾಗ ಮಗಳು ಮತ್ತು ಸ್ವಾತಿಯವರು ಮತ್ತು ಸುಹಾಸು ಫೈನಾನ್ಷಿಯಲಿ ಹೆಲ್ಪ್ ಮಾಡೋರು ಜೊತೆಗಿದ್ರು ಹಾಸ್ಪಿಟಲಲ್ಲಿ ಪಾಪ ಅವರೇ ತುಂಬ ಜೊತೆಗಿದ್ದು ನೋಡ್ಕೊತಿದ್ದು ಆಂಟಿನ. ಅಂಥದ್ರಲ್ಲಿ ಇವಾಗ ಸಡನ್ನಾಗಿ ಅವರ ಜೊತೆಗಿಲ್ಲ ಅಂದಾಗ ನೆಕ್ಸ್ಟು ಜೀವನ ಹೆಂಗೆ, ಮತ್ತು ಅವ್ರ ಜೊತೆ ಹೆಂಗೆ ಇಲ್ಲ ಅಂದಾಗ ಹೆಂಗೆ ಇರೋದು ಅನ್ನೋದು ಸ್ವಲ್ಪ ಅವ್ರಿಗೆ ಗಾಬರಿ ಆಗಿರುತ್ತೆ. ಹೆಂಗಿರ್ತಾರೆ ಅನ್ನೋದು ಕೂಡ ನಮ್ಮ ಕೈಲಿ ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ.
ನಿನ್ನೆ ಡೆತ್ ಆಗಿರೋದವರು. ಇವತ್ತು ಬೆಳಗ್ಗೆ ಅಂತ್ಯ ಸಂಸ್ಕಾರ ಇದೆ. ಸ್ಥಳ ಬನಶಂಕರಿ ರುದ್ರಭೂಮಿ ಹತ್ರ. ಸಮಯ ಬಂದು ಹನ್ನೊಂದು ಗಂಟೆಗೆ. ನೀವು ಯಾರಾದರೂ ಹೋಗಿ ಅಂತ್ಯ ಸಂಸ್ಕಾರ ಮಾಡಬೇಕು ಅನ್ನೋಂಗಿದ್ರೆ ನೀವು ಹೋಗಿ ಅಂತ್ಯ ಸಂಸ್ಕಾರ ಮಾಡ್ಬೋದು ಸ್ನೇಹಿತರೆ. ನಾನು ವೀಡಿಯೋ ನಾನು ಫೇಸ್ ಟು ಫೇಸ್ ವೀಡಿಯೋ ಮಾಡೋಕ್ಕೂ ನಂಗೆ ಧೈರ್ಯ ಇಲ್ಲ, ಅಷ್ಟು ನನಗೂ ತುಂಬ ಬೇಜಾರು ಅನಿಸ್ತಿದೆ. ಅದಕ್ಕೆ ನಾನು ಆಂಟಿ ಫೋಟೋಸ್ ಹಾಕ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಮಗಂತೂ ನಿಜವಾಗ್ಲೂ ನನಗಂತೂ ತುಂಬ ಬೇಜಾರು ಅನಿಸ್ತಿದೆ, ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟಂತೂ ಬೇಜಾರು ಅನಿಸ್ತಿದೆ. ನಂತರನೇ ತುಂಬ ಜನ ಇಷ್ಟಪಟ್ಟಿರ್ತೀರ, ಅವರು ಇನ್ನೋಸೆಂಟು ಮತ್ತು ಅವ್ರ ಕುಕ್ಕಿಂಗು, ಮಾತಾಡೋ ಶೈಲಿಗಳು ಮತ್ತು ಫ್ಯಾಮಿಲಿಲಿ ಎಲ್ಲರನ್ನೂ ಯಾರನ್ನ ನೋಡಿದ್ರು ಅಷ್ಟು ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ರು. ಅಷ್ಟು ಒಂಥರ ಸುಹಾಸ್ ಮದುವೆಲೂ ಕೂಡ ಎಲ್ಲರನ್ನೂ ಮಾತಾಡಿಸ್ಕೊಂಡು ತುಂಬ ಚೆನ್ನಾಗಿದ್ದವರು, ಅಷ್ಟು ಕ್ಯೂಟಾಗಿ ರೆಡಿಯಾಗಿ ಅಷ್ಟು ಫೇಸ್ ಚೆನ್ನಾಗಿದ್ದವರು ಸಡನ್ನಾಗಿ ಅವ್ರ ಫೇಸ್ ನೋಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಬೇಜಾರು ಅನಿಸ್ಬಿಟ್ಟಿತ್ತು, ತುಂಬ ವೀಕ್ ಆಗಿಬಿಟ್ಟಿದ್ರು. ಇವತ್ತು ಡೆತ್ ಆಗಿದ್ದಾರೆ ಅಂದರೆ ನನಗೆ ನಿಜವಾಗ್ಲೂ ನಂಬೋಕ್ಕೆ ಆಗ್ತಾಯಿಲ್ಲ. ನೀವು ಯಾರ್ಯಾರ ಹೋಗಿ ನೋಡ್ಕೊಂಬರೋಂಗಿದ್ರೆ ನೀವು ನೋಡ್ಕೊಂಬರ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಆಂಟಿ ಇದಾಗಿರೋ ಮಾಹಿತಿ. Bye friends.